ಅಯ್ಯೋ, ಓದಿ ಓದಿ ಹಿಂಗಾಗಿರೋದಲ್ಲ ರೀ, ಖುಷಿ ವಿಚಾರ ಐತಿ, ಖುಷಿ ವಿಚಾರ. ನೀವು ಕೇಳಿದ್ರೆ ಕುಣ್ದಾಡ್ಬಿಡ್ತೀರಿ. ಆ? ಖುಷಿ ವಿಚಾರನ? ಅಲ್ಲ, ಇವಳಿಗೆ ಹಿಂಗ ಆಗೈತಲ್ಲ ಅಂತ ನಮಗೆಲ್ಲ ಗಾಬರಿ ಆಗೈತಿ. ನೀವೇನ್ ಡಾಕ್ಟ್ರ ಖುಷಿ ವಿಚಾರ ಅಂತೀರಿ? ಓ, ಇಲ್ಲೇ ಅದಾರ, ಚಲೋ ಆತ. ಸವಿತಾ ಬಾ, ಇಲ್ಲೇ ಅದಾರ ಬಾ, ಇದ ರೂಮ್ನಾಗ ಅದಾಳ ಬಾ.
ಅಯ್ಯೋ, ದೊಡ್ಡಮ್ಮ ದೊಡ್ಡಪ್ಪ ಬಂದ್ರಲ್ಲಪ್ಪ. ಅಯ್ಯೋ ಯವ್ವ, ಅನು ಎಲ್ಲದಳವ ಈಕಿ? ಏನ್ ಮಾಡ್ಕೆಂತ ಯವ್ವ ಹುಡುಗಿ? ದೊಡ್ಡವ.
ಯವ್ವ, ಬಂದ್ಯಾ ಬೇ, ಬಾ. ಚಿಕ್ಕಮ್ ಬರ್ಲಿಲ್ಲನ?
ಇಲ್ಲಪ್ಪ, ಅದು ಯಾಕ ನಿಮ್ಮಮ್ಮಗೊಂದಿಟ್ಟು ಇದು ಕಫ ಜಾಸ್ತಿ ಆದಂಗಾಗಿ ಆಕೆ ಯಾಕ ತ್ರಾಸ್ ಮಾಡ್ಕೊಂಡು ಮುಂಜಾಲಿಂದ ಉಂಡೇ ಇಲ್ಲ. ಅದಕ್ಕ ಈ ನಮ್ಮ ತೋಸ್ರು ಹೋದ್ರಿ ಹೆಂಗಂತಂದು ಬಿಟ್ಟು ಬಂದ್ ನಾನು. ಈಗ ಹೆಂಗದಾಳ ಈಗ ಯವ್ವ ಪ್ರೇಮ ಮಗಳ? ಅಯ್ಯೋ, ಎಂತ ಕೆಲಸ ಆಗೋಯ್ತು. ಪ್ರೇಮ, ಪ್ರೇಮ, ಏನಾತ ಮಗಳ? ನೋಡಿಲಿ ಎಷ್ಟು ಸೊರಿಗೆ ಒಣಗಿ ಹೋಗಿ ಯವ್ವ. ಯವ್ವ ತಾಯಿ, ಉಣ್ಣಲ್ಲನು ಹೊತ್ತೊತ್ತಿಗೆ. ಯಪ್ಪ ಡಾಕ್ಟ್ರ, ಏನಾಗಿತ್ತಪ್ಪ ನನ್ನ ಮಗಳಿಗೆ?
ನೀವೇನಾಗ್ಬೇಕು ಇವ್ರಿಗೆ?
ಈಕೆ ನನ್ನ ಮಗಳ್ರಿ, ನಾ ತಾಯಿ ಆಗ್ಬೇಕ ಯಪ್ಪ.
ಹೌದಾ? ಸರಿ ಆಯ್ತು, ಎಲ್ರು ಬಂದ್ರಿ. ಮತ್ತ ಈ ಹುಡುಗಿ ಯಜಮಾನ್ರು ಎಲ್ಲದಾರ? ಈ ಖುಷಿ ವಿಚಾರನ ಗಂಡನ ಮುಂದೆ ಹೇಳಿದ್ರ ಚಲೋ ಅಲ್ಲ, ಖುಷಿ ಆಗತ್ತ. ಯಜಮಾನ್ರನ್ ಕರ್ಸ್ಬಿಡ್ರಿ.
ಅಲ್ಲಪ್ಪ, ಖುಷಿ ವಿಚಾರ ಏನ್ ಹೇಳಕತ್ತಿ ನೀನು? ಈಕಿ ಗಂಡನ್ನ ಯಾಕೆ ಕರ್ಸ್ಬೇಕು? ಏನಪ್ಪ, ಏನಾಗೈತೆ ಅಂತ ಹೇಳಕ ಗಂಡನ್ನ ಯಾಕೆ ಕರ್ಸ್ಬೇಕು?
ಅಲ್ಲಮ್ಮ, ನೀವು ಹೆಣ್ಮಗಳು, ನಿಮಗೂ ಜಗ್ ವಯಸ್ಸಾಗ್ಯಾವು, ಆಗ್ಲೇ ನಿಮಗೂ ಮಕ್ಕಳು ಮರಿ ಆಗ್ಯಾರ. ಗೊತ್ತಿಲ್ಲ ಖುಷಿ ವಿಚಾರ ಏನಂತ. ಗಂಡನ್ ಕರ್ಸ್ರಿ ಅಂತ ಹೇಳಕತ್ತೀನಿ ಅಂದ್ರೆ ಇನ್ನೇನಿರುತ್ತ? ನಿಮ್ಮ ಮಗಳಿಗೀಗ 3 ತಿಂಗಳು. ಏಯ್ ಡಾಕ್ಟ್ರ, ಏನ್ ಹೇಳಕತ್ತಿ ನೀನು? ಆ, ಏನ್ ಹೇಳಕತ್ತಿ ನೀನು? ಮದುವೆ ಆಗದ್ರ ಹುಡುಗಿ ಅದ್ ಹೆಂಗ 3 ತಿಂಗಳು ಬಸ್ರಕ್ಕಳ? ನೋಡ, ಅದೇನೋ ರಿಪೋರ್ಟ್ ಬ್ಯಾರೆ ಅದ್ಲು ಬದ್ಲಾಗಿರ್ಬೇಕು, ನೋಡೋಗ. ಇವ್ರೆ, ನಾನು MBBS ಸುಮ್ಮನೆ ಮಾಡಿಲ್ಲ ಏನ? 5 ವರ್ಷ ಮಣ್ಣು ಹೊತ್ತಿ ನಾನು, ನಂಗೆ ಗೊತ್ತೈತಿ. ಈ ಹುಡುಗಿ ರಿಪೋರ್ಟ್ನ ಈ ಹುಡುಗಿದ ಬ್ಲಡ್ ಡ್ರಾ ಮಾಡ್ಕೊಂಡು ಹೋಗಿದ್ವಿ, ಯೂರಿನ್ ಸ್ಯಾಂಪಲ್ ತಗೊಂಡ್ ಹೋಗಿದ್ವಿ, ಎಲ್ಲ ನಾವು ಟೆಸ್ಟ್ ಮಾಡಿ ಹೇಳಕತ್ತೀವಿ. ಯಾ ಡಾಕ್ಟರ್ಗಾರ ಹೋಗಿ ತೋರಿಸ್ರಿ, ಈ ಹುಡುಗಿಗೆ 3 ತಿಂಗಳು. ಮದುವೆ ಆಗಿಲ್ಲ ಅಂದ್ರೆ ನಾವೇನ್ ಮಾಡೋಣ? ರಿಪೋರ್ಟ್ ಇರೋ ರಿಪೋರ್ಟ್ ಹೇಳಿವಿ ನಾವು.
ಲೇ ಪ್ರೇಮಿ, ಏನ್ ಹೇಳಕತ್ತಾನೋ ಡಾಕ್ಟ್ರು? ಏನ ನೀನ 3 ತಿಂಗಳ ಮದುವೆ ಆಗ್ಲಾರ್ದಕ್ಕಿಗೆ? ಬೊಗಳಲ್ಲೇ, ನಾವು ಅಲ್ಲಿಂದ ಸತ್ಕೊಂಡು ಎತ್ಕೊಂಡ್ ಬಂದ್ವಲ್ಲೇ. ಏನ ನನ್ನ ಮಗಳು ಪಾಪ ತಲೆ ತಿರುಗಿ ಬಿದ್ದೈತಂತಂದು ನಿಮ್ಮವ್ವ ನಿಮ್ಮಪ್ಪ ಇಲ್ಲಿ ಇದ್ದಿದ್ರಂದಿದ್ರೆ ಎದಿ ಎದಿ ಹೊಡ್ಕೊಂಡು ಸತ್ತಕ್ಕಿದ್ರಲ್ಲೇ. ಏನ್ ಹೇಳಕತ್ತನ್ಲೇ ಡಾಕ್ಟ್ರು? ಬೊಗಳು.
ಶ್ಶ್, ನೋಡ್ರಮ್ಮ, ದವಾಖಾನಿ ಅದೇನಿದ್ರು ಡಿಸ್ಚಾರ್ಜ್ ಮಾಡ್ತೀವಿ, ಇನ್ನೊಂದು ಅವರ್ ಬಿಟ್ಟು ಕರ್ಕೊಂಡು ಹೋಗ್ರಿ ಮನೆಗೆ. ಕರ್ಕೊಂಡೋಗಿ ಮಾತಾಡ್ರಿ. ಇಲ್ಲೆಲ್ಲ ಕೂಗಾಡೋದು ಕಿರ್ಚಾಡೋದು ಮಾಡ್ತಕ್ಕದ್ದಲ್ಲ. ಬೇರೆ ಪೇಷಂಟು ಇರ್ತಾರ, ಅವ್ರಿಗೆ ತೊಂದರೆ ಆಗತ್ತಾ. ಜ್ಞಾನನೇ ಇಲ್ಲ ಜನ. ನನಗ MBBS ಕಲಿಯಕ್ಕೆ ಹೇಳ್ತಾನೆ.
ದೊಡ್ಡಮ್ಮ, ದೊಡ್ಡಮ್ಮ.
ಮುಚ್ಚ ಬಾಯಿ, ಅಳಬೇಡ, ಕುತ್ತಿಗೆನ ಹೆಚ್ಚಿಗೆ ಬಿಡ್ತೀನಿ ನಾನು. ನೀನು ಒಂಥರ ನಿಮ್ಮ ಅಪ್ಪ ಒಂಥರ ಕಾಡ್ತಿರ್ಲಲ್ಲೇ. ನಿಮ್ಮಪ್ಪಗೆ ಈ ವಯಸ್ಸಿನಾಗ ನಿಮ್ಮಪ್ಪಗೂ ಹರಿಯ ಈಗ ತಿರುಗಿ ಸಣ್ಣ ಹುಡುಗಿನ ಮದುವೆಗೆ ಆಟ ಅಡ್ಡಾಡ್ತಾನ, ಎಲ್ಲಿ ಹೋಗುತ್ತ ಅಪ್ಪನ ಬುದ್ಧಿ?
ಸವಿತಾ, ಏನ್ ಹೇಳಕತ್ತಿ ನೀನು ಸವಿತಾ?
ಅಯ್ಯೋ, ನಮ್ಮ ಮನ್ಯಾಗ ಏನಾಗತ್ತಪ್ಪ, ಒಂದನ್ ಸುದ್ದಿ ಮಾಡೋಣ ಅನ್ನೋದ್ರಾಗನ ಇನ್ನೊಂದು. ಏನಲ್ಲೇನಿದು, ಏನಿದು? ಎದಕ್ ಕಳ್ಸಿದ್ವಿ ನಾನು ನಿನ್ನ? ಎದಕ್ ಕಳ್ಸಿದ್ವಿ ನಾವು ನಿನ್ನ? ಚಂದಗ ಸಾಲಿ ಕಲ್ತು ಏನಾರ ಒಂದಿಟ್ ನಮಗ ಹೆಸರು ತರ್ಲಿ ಅಂತ ಕಳ್ಸಿದ್ವಿ ನಿನ್ನ. ಹಿಂಗ ಹಿಂಗ ಮಾಡೋದು? ಥೂ ನಿನ್ನ ನಾಚಿಗೇಡಿ.
ಸವಿತಾ, ಯಾಕೆ ಹೊಡೆಯೋದು ಬಡಿಯೋದು ಮಾಡತ್ತಿದಿ? ನೀ ಹೆತ್ತಿರ ಮಗಳಲ್ಲಕ್ಕೆ, ನಿನಗೇನು ಅಧಿಕಾರ ಇಲ್ಲ, ಸುಮ್ನಿರು.
ಅಧಿಕಾರ ಯಾಕಿಲ್ರಿ? ಅಧಿಕಾರ ಯಾಕಿಲ್ಲ? ನಾನು ಇವ್ರವ್ವ ಸ್ವಂತ ಅಕ್ಕ ತಂಗಿಗಿನ ಹೆಚ್ಚದಿ ನಾವು. ನಮ್ಗೆ ಎದಕ್ಕೆ ಅಧಿಕಾರ ಇರೋದಿಲ್ಲ? ನೋಡ್ರಿ, ಇಷ್ಟ ಅನ್ನಕತ್ತೀವಿ, ಇಷ್ಟ ಹೊಡೆಯಕತ್ತೀನಿ. ನೋಡ್ರಿ ಇಲ್ಲಿ ಹ್ಯಾಂಗ್ ನಿಂತ ನೋಡ್ರಿ, ಈಗ ಮಕ ಮಕ ನೋಡ್ಕೊಂಡು ಒಂದಿಷ್ಟು ನಾಚಿಕೆ ಐತೆ ನೋಡ್ರಿ ಈಕಿ ಜೀವಕ್ಕ.
ಯವ್ವ ಯವ್ವ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಬಾ ಇಲ್ಲಿ.
ಅಂಟಿಯರ, ಈ ಕಡೆ ಬರ್ರಿ ಅಂಟಿ. ಅಲ್ಲವಾ, ನಿನ್ನನ್ನು ನಾವು ಮನಿ ಮಗಳಂತ ಅನ್ಕೊಂಡಿದೀವಲ್ಲವ, ನೀನು ಅನಿಸ್ಲಿಲ್ಲ ಈಕಿವೆಲ್ಲ ಹರ್ಕತ್ ನಮಗೆ ಹೇಳ್ಬೇಕಂತ ಹೇಳಿ? ಆ? ಆಂಟಿ, ನಂಗ್ ಖರೇನ ಏನೂ ಗೊತ್ತಿದ್ದಿದ್ದಿಲ್ರಿ. ನೀನು ಅದೆಲ್ಲವ, ನೀನು ಈಕೆ ಹೆಂಗ್ ದಾರಿ ತಪ್ಪಿಯ? ಆ ಒಪ್ಪೇಕೆ ಮಗಳು ಒಂದಿಟ್ ನೋಡಕ್ ಚಂದ ಅದಾಳ, ಚಂದಗ ಓದ್ಲಿ, ಚಂದಗ ಬರೀಲಿ ಅಂತಂದಿಕ್ಕಿ ಮ್ಯಾಗ ನಂಬಿಕೆ ಇಟ್ ನಾವು ಇಲ್ಲಿವರೆಗೂ ಕಳಿಸಿವ್ ನೋಡು. ಎಂತ ಮರ್ಯಾದೆಗೆಡ್ತನ ಮಾಡಿಬಿಟ್ಲು. ಏನ್ ಹೇಳಿ ಅವ್ರ ಅವ್ಗ? ನಮ್ಮ ಅತ್ತಿಗೆ ಏನ್ ಹೇಳ ನಾನು? ನಮ್ಮ ಅತ್ತಿಗೆ ಏನ್ ಹೇಳಿ? ಅಯ್ಯೋ ದೊಡ್ಡವ, ನನ್ ತಪ್ಪಾಗಿದ್ದೆ. ಅವಾಗ ಈ ವಿಷಯ ಹೇಳ್ಬಾರ್ದೆ, ನನ್ ಸಾಯಿಸ ಬಿಡ್ತಾಳಕ್ಕಿ. ಹೇಳಲ್ಲೇ, ನಾನು ನಿನ್ ಕುತ್ತಿಗೆ ಹೋಗ್ಬಿಡ್ತೀನಿ.
ಸವಿತಾ, ನಾ ಏನಂದ್ ನಿನಗ? ಹಿಂದಕ್ಕ ಬಾ ಅಂದೆ ನಾನು, ಹಿಂದಕ್ ಬಾ. ಸಿಟ್ಟನ್ಯಾಗ ಮಾತಾಡಂತ ವಿಚಾರ ಅಲ್ಲ ಇದು, ದವಾಖಾನಿ ಐತಿ.
ದೊಡ್ಡವ, ತಪ್ಪಾಗೈತೆ, ತಪ್ಪಾಗೈತಿ. ಏನ ಅನ್ಕೊಂಡಿದ್ನಲ್ಲೇ ನಾನು ನಿನ್ನ, ಏನ ಅನ್ಕೊಂಡಿದ್ದೆ ನಾನು, ಎಲ್ಲ ಹಾಳು ಮಾಡಿಬಿಟ್ಟಿ. ಬರಬಾರ್ದು ನೀನು ನಮ್ಮ ಮನೆಗೆ ಬರಬಾರ್ದು ನೀನು. ನಮ್ ಕಣ್ ಮುಂದೆ ಬನ್ನಿ ಅಂದ್ರೆ ನಿನ್ನ ಇಲ್ಲಡಿ ತುಂಡು ತುಂಡ ಕಟ್ ಮಾಡಿ ಹೋಗ್ಬಿಡ್ತೀನಿ ನಾನು ನಿನ್ನ. ಎಲ್ಲ ಮನಿ ಮರ್ಯಾದೆ ಎಲ್ಲ ತೆಗೆದು ಬಿಟ್ಟಿ ನಿನ್ನ. ನಿಮ್ಮ ಅಕ್ಕಂಗಿರ್ ಕಲ್ತಾರ ಚಾಳಿನ ನಾಳೆ. ನಡ್ರಿ ಹೋಗೋಣ, ಅಕ್ಕಿ ಏನಾರ ಮಾಡ್ಕೊಂಡು ಹಾಳು ಬಾಯಿ ಬೀಳೊಳಕ ನಡ್ರಿ, ನಾ ಹೋಗೋಣ ನಡ್ರಿ.
ಒಂದಿಟ್ ಸಮಾಧಾನ ಮಾಡ್ಕೋ, ಒಂದಿಟ್ ಸಮಾಧಾನ ಮಾಡ್ಕೋ.
ಏನ್ರಿ ಸಮಾಧಾನ ಮಾಡ್ಕೋಬೇಕು? ಏನ್ ಸಮಾಧಾನ ಮಾಡ್ಕೋಬೇಕು ಹೇಳ್ರಿ? ಅಲ್ಲಿ ಇವ್ರ ಅಪ್ಪಂದು ರಂಗಿನಾಟ ನೋಡ್ಬೇಕು, ಇಲ್ಲಿ ಈಕಿದು. ಆ ಅಪ್ಪನ್ ಚಾಳಿ ಇಡೀ ಮನಿ ಮಂದಂಗ ಮನಿ ಮಂದಿಗೆ ಬಂದ್ಬಿಡತ್ ನೋಡು. ಈ ವಯಸ್ಸಿನಾಗ ಗೊತ್ತ ನಿಮಗ? ಹೇಳಿಲ್ಲ ನಾವ. ಇಲ್ಲದ ನೋಡ್ರಿ, ಕೇಳ್ರಿ, ನಿಮ್ ಮಗ ಎಲ್ಲ ವಿಷಯನೂ ಗೊತ್ತೈತ್ ನೋಡ್ರಿ, ಕೇಳ್ರಿ.
ಅಪ್ಪ, ಅವನ್ ಸಮಾಧಾನ ಮಾಡಿ ಕರೀರಿ, ಹೋಗಣ.
ಆಂಟಿ, ಹೊರಗರ ಹೋಗಂಬರ್ರಿ.
ಏನಾಯ್ತಂತ ನಾ ಎಲ್ಲ ಹೇಳ್ತೀನಿ. ಈಗೇನ್ ಹೇಳ್ತೀವ ನೀನು? ಈಗೇನ್ ಹೇಳ್ತಿ ಹೇಳು? ಎಲ್ಲ ಮುಗಿದು ಹೋಗಿತ್ತಲ್ಲ ಯವ್ವ. ನಿನ್ನನ್ನು ಮನಿ ಮಗಳು ಅನ್ಕೊಂಡಿದ್ವಲ್ಲ ನಾವು, ಆ ನಿನ್ ನಂಬಿಕೆ ಮ್ಯಾಗ ಹಾಕೊಂಡ್ ಬಿಟ್ಟಿದ್ವಲ್ಲವ.
ಸವಿತಾ, ಮಂದಿ ಮಕ್ಕಳಿಗೆ ನೀನೇನೋ ಬೆರಳು ಮಾಡಿ ತೋರಿಸಿ ಮಾತಾಡಬೇಡ. ಆ ಹುಡುಗಿ ಏಟ ಆಗ್ಲಿ ಬ್ಯಾರ್ಯಾರ ಮಗಳಾಕಿ. ಆಕಿಗೇನು ನೀ ಮಗಳು ಅನ್ಕೊಂಬಿಟ್ರೆ ಆಕಿ ಮಗಳು ಅಂತಂದು ಈಕಿ ಕೇಳಿದ ಮತ್ತೆ ಆಕೆ ಕೇಳ್ತಿದ್ಲನ? ಪ್ರೇಮವ್ವ ಕೇಳ್ತಾಳ ಕೇಳು. ಏನ್ ಆಕೆ ಹೇಳಂತ ಈಗ ಕೇಳ್ತಾಳ? ಅವ್ರಿಗೂ ಇರುತ್ತ, ಅವ್ರು ದೊಡ್ಡರದಾರ, ಯಾವ್ದು ಸರಿ ಅವ್ರದ್ದು ತಪ್ಪು ಅನ್ನೋದು ನಮ್ ಪ್ರೇಮವ್ ಗೊತ್ತಿರ್ಬೇಕಿತ್ತು, ಆಕಿ ಗೊತ್ತಿಲ್ಲದು. ಈ ಹುಡುಗಿ ಯಾಕಂತಿ ನೀನು?
ಅನ್ಲಿ ಬಿಡ್ರಿ ಅಂಕಲ್, ಪರವಾಗಿಲ್ಲ, ನಾನೇನ್ ಬೇಜಾರ್ ಮಾಡ್ಕೊಳಲ್ಲ. ಬರ್ರಿ ಆಂಟಿ, ಹೊರಗೆ ಹೋಗೋಣ. ಯಾಕೆ ಹುಟ್ಟಿದ್ರಲ್ಲೇ ನೀವು? ಯಾಕೆ ಹುಟ್ಟಿರ್ ನೀವು ಮಕ್ಕಳಂತಂದು? ಮಕ್ಳಾಗ್ಲಿಲ್ಲ ಅಂದಿದ್ರ ಎಷ್ಟ ನೆಮ್ಮದಿಯಾಗಿರ್ತಿದ್ವಿ ನಾವು, ಎಷ್ಟ ನೆಮ್ಮದಿಯಾಗಿರ್ತಿದ್ವಿ.
ಸವಿತಾ, ಬಾ ಹೊರಗೆ ಹೋಗೋಣ.
ಏನ್ ಮಾಡ್ಲಿ ನಾನು ಅನು ಈಗ? ಏನ್ ಮಾಡ್ಲಿ? ನನಗ್ ವಿಷ ಇದ್ರು ಕೊಟ್ಬಿಡು, ನಾ ಕುಡ್ದಿಲ್ಲ ಸತ್ತೋಗ್ಬಿಡ್ತೀನಿ. ನಾನು ಹೆಂಗ್ ತೋರಿಸ್ಲಿ ನಮ್ಮ ಅವ್ವಗ, ನಮ್ಮಪ್ಪಗ ಮಕ್ಕನ ಹೆಂಗ್ ತೋರಿಸ್ಲಿ ನಾನು? ಅದನ್ನ ನೀನು ಮೊದ್ಲ ವಿಚಾರ ಮಾಡ್ಬೇಕಾಗಿತ್ತು. ಮೈ ಮರ್ತು ಮೈ ಕೊಟ್ಟು ಬಂದಿಯಲ್ಲ, ಆವಾಗ ಯೋಚನೆ ಮಾಡ್ಬೇಕಾಗಿತ್ತು. ಈಗೇನು ಯೋಚನೆ ಮಾಡ್ತಿದ್ದೆ? ಎಲ್ಲ ನಿಮ್ಮ ದೊಡ್ಡವ್ಗ ದೊಡ್ಡಪ್ಪಗೂ ಗೊತ್ತಾತು. ನಾನು ಮುಚ್ಚಿಡ್ಬೇಕಂತ ಎಲ್ಲ ಪ್ರಯತ್ನ ಮಾಡಿದೆ, ಅದಾಗ್ಲೇ ಇಲ್ಲ. ಎಲ್ಲ ಗೊತ್ತಾಗ್ಬಿಡ್ತೀಗ. ಒಂದು ನಿಮಿಷ ಇಲ್ಲೇ ಇರು, ಬರ್ತೀನಿ.
ಸವಿತಾ, ಅದೇನ್ ಮಾತಾಡಕತ್ತಿದ್ ನೀನು? ಅವ್ರಪ್ಪನೂ ಹಂಗ ಮಾಡಕತ್ತಾನ, ಆಕೆ ಹಂಗ ಮಾಡಕತ್ತಾಳ ಅಂದೆಲ್ಲ ಏನದು?
ಅದು ಏನಾತಂದ್ರ, ಹೇಳೋ ಯಪ್ಪ, ಹೇಳು. ನಿಮ್ ಚಿಕ್ಕಪ್ಪಂದು ಹೇಳು.
ಅಪ್ಪ, ಚಿಕ್ಕಪ್ಪ ಯಾರೋ ಒಂದು ಸಣ್ಣ ಹುಡುಗಿನ ಮದುವೆಗೇನಪ್ಪ. ಆಕಿ ಒಂದು ಕೂಸು ಐತಿ, ಹೆಣ್ಮಗು. ಅವತ್ತು ನಾನು ಕಾಲೇಜಿಂದ ಮುಗಿಸ್ಕೊಂಡು ಬರೋ ಮುಂದಾಗ ನಾನು ನೋಡಿದೆ, ಅವರು ಹುಡುಗಿ, ಸಣ್ಣ ಹುಡುಗಿ ಚಿಕ್ಕಪ್ಪನ ಅಪ್ಪ ಅಂತ ಕರೆಯಕತ್ತಿತ್ತು. ಆಮೇಲೆ ಇನ್ನೊಂದ್ಸರಿ ಬೇರೆ ರೀತಿ ಒಳಗೆ ಹೋಗಿ, ಬೇರೆ ವೇಷ ಹಾಕೊಂಡು ಹೋಗಿ ನೋಡ್ಕೊಂಡ್ ಬಂದೆ. ಅವಾಗ ಕನ್ಫರ್ಮ್ ಆತು, ಚಿಕ್ಕಪ್ಪನ ಆ ಹುಡುಗಿ ಅಪ್ಪ ಚಿಕ್ಕಪ್ಪ ಇನ್ನೊಂದು ಮದುವೆ ಆಗಿರೋದು ನಿಜ ಅಪ್ಪ. ಏನ್ ಹೇಳಕತ್ತಿ ನೀನು? ಆ ಏನ್ ನಡಿಯಕತ್ತೈತ್ ಮನ್ಯಾಗ ನಮ್ ಬೆನ್ ಹಿಂದ ಅನ್ನೋದ ಗೊತ್ತಾಗೋಲ್ದಾಗೈತಲ್ಲ ನನಗ. ಇಷ್ಟೆಲ್ಲ ಯಾವಾಗ ಆತು? ಏನ್ ವಿಷಯನೂ ಒಂದ್ ಯಾರು ನಮ್ಮ ಮುಂದೆ ಹೇಳಿಲ್ಲ ನೀವು. ಯಾಕ, ಎದಕ್ ಹೇಳಿಲ್ಲ?
ಏನಂತ ಹೇಳ್ಬೇಕಿತ್ತು? ಏನಂತ ಹೇಳ್ಬೇಕಿತ್ತು? ನಿಮ್ ಸಣ್ಣ ಮಗ ಹಿಂಗ್ ಮಾಡ್ಯಾನ, ಹಿಂಗ್ ಹಿಂಗಿಲ್ಲ ಅಂತ ನಿಮ್ಮ ಮುಂದೆ ಹೆಂಗ್ ಹೇಳ್ತಾರ? ಅಲ್ಲ, ಅತ್ತಿಯರ್ಗೂ ಗೊತ್ತಾಗೈತಿ ವಿಷಯ. ಇವ ಹೋಗಿ ಮೊದ್ಲು ಅತ್ತಿಯರ್ಗೆ ಹೇಳೋಣ, ಅತ್ತಿಯರ್ಗೂ ಗೊತ್ತೈತಿ. ಅತ್ತಿಯರ ಹೇಳಿದ್ದು ನಿಮ್ಗೆ ಹೇಳ್ಬೇಡ ಅಂತಂದು.
ನಮ್ ಶಿವನಗೌಡಿಗೆ ಏನು ಬಂದೈತಂತ ಗೊತ್ತಾಗೋಲ್ದಾಗೈತಿ. ಇದ್ರ ಬಗ್ಗೆ ಮಾತಾಡೋದು ರೋಡ್ನಾಗ ಅಲ್ಲ ಸವಿತಾ. ನಡ್ರಿ, ಮೊದ್ಲ ಮನೆಗೆ ಹೋಗೋಣ. ಹಲೋ, ಹೋಗು. ಆಕಿ ಇನ್ನೇನು ನೋಡು, ಡಿಸ್ಚಾರ್ಜ್ ಮಾಡ್ತಾರ ಏನೋ ಕೇಳು. ಮನೆಗೆ ಹೋಗಿ ಅವನ್ನ ಕೇಳ್ತೀನಿ ಏನು ಮಾಡ್ಬೇಕಂತೇಳಿ. ಅವ್ವ ಅಪ್ಪನ ಎಲ್ಲಾನು ನಮಗ ದಾರಿ ತೋರಿಸ್ತಾರ. ನನಗಂಕರ್ ಕರೆನ ಏನು ದಿಕ್ಕ ತಿಳಿವಲ್ದು.